ಕಿವಿಗೆ ಹೂ ಇಟ್ಕೊಂಡು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಪಕ್ಷ ಅಕ್ಷರ ಸಹ ಕನ್ನಡಿಗರ ರಕ್ತವನ್ನು ಹೇರುವಂಥ ಕೆಲಸ ಮಾಡ್ತಾ ಇದೆ. ಅವರ ಗ್ಯಾರಂಟಿಗೆ ಹಣ ಹೊಂದಿಸ್ಕೊಳ್ಳಿಕ್ಕೆ ಬಕಾಸುರ ಹೊಟ್ಟೆಯ ರಾಜ್ಯ ಸರ್ಕಾರ ಕನ್ನಡಿಗರ ರಕ್ತವನ್ನು ಹೇರುವಂಥ ಕೆಲಸ ಮಾಡ್ತಾ ಇದೆ. ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡ್ತು, ಮತ್ತು ಹಾಲಿನ ದರ ಜಾಸ್ತಿ ಮಾಡ್ತು, ನೀರಿನ ದರ ಜಾಸ್ತಿ ಮಾಡ್ತು, ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡ್ತು. ಈಗ ಸಾರಿಗೆ ಇಲಾಖೆಯಲ್ಲಿ ಬಸ್ ದರ ಜಾಸ್ತಿ ಮಾಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯನ್ನು ಏನು ನಾರಿಗೆ ಸಂಸ್ಥೆ ಮಾಡಿದ್ರು ಇವರು, ಇವತ್ತು ಅಕ್ಷರ ಸಹ ಇವತ್ತು ಕರ್ನಾಟಕದ ಪ್ರಯಾಣಿಕರು, ಅದರಲ್ಲೂ ಪುರುಷ ಪ್ರಯಾಣಿಕರು ಇವತ್ತು ತಲೆ ಮೇಲೆ ಒಂದು ಭಾರ ಹೊರಿಸುವಂಥ ಕೆಲಸ ಮಾಡಿದೆ.
ಜನರು ರಾಜ್ಯ ಸರ್ಕಾರ ಫ್ರೀ ಕೊಡಿದೆ, ನಿಮ್ ಕಡೆ ಎಲ್ಲ ಬೆಲೆ ಬೆಲೆ ಏರಿಕೆ ಆಗಿದೆ, ಈಗ ಟಿಕೆಟ್ ಸರದಿ ಆಗಿದೆ ಸರ್, ಏನ್ ಹೇಳ್ತೀರಾ?
ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರಿಂದ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಈ ಸರ್ಕಾರ ಫ್ರೀ ಕೊಡ್ತಕ್ಕಂಥದ್ದನ್ನ ಕ್ಯಾನ್ಸಲ್ ಮಾಡಿ ಮಾಮೂಲಿ ಎಲ್ಲರಿಗೂ ಒಂದೇ ಥರ ಹಾಕಿದ್ರೆ ದೇವರು ಒಳ್ಳೇದು ಮಾಡ್ತಾನೆ. ಸರ್ಕಾರಕ್ಕೂ ಬಯಸೋದು ಅದನ್ನೇ ನಾನು. ಈ ಈ ಫ್ರೀ ಏನು ಬೇಕಾಗಿಲ್ಲ, ಇವರು ಫ್ರೀನೂ ಏನು ಕರೆಕ್ಟಾಗಿ ಏನು ಕೊಡ್ತಾ ಇಲ್ಲ ಜನಗಳಿಗೆ. ಜನಗಳಿಗೆ ಯಾವುದೋ ಒಂದು ತಿಂಗಳು ಕೊಡ್ತಾರೆ, ಯಾವುದೋ ಒಂದು ತಿಂಗಳು ಕೊಡಲ್ಲ. ಇವರು ಮೂರು ನಾಲ್ಕೈದು ತಿಂಗಳಿಂದ ಒಂದು ಸರಿನೋ ಎರಡು ಸಾವಿರ ರೂಪಾಯಿನೋ ಕಳಿಸವ್ರೆ. ಯಾವುದೋ ಈ ಚನ್ನಪಟ್ಟಣ ಎಲೆಕ್ಷನ್ ಬಿದ್ದಾಗ ಈ ಅಕ್ಕಿ ದುಡ್ಡನ್ನ ಏನು ಮಾಡವ್ರೆ, ಆರುನೂರ ಎಂಬತ್ತು ರೂಪಾಯಿ ಅಂದರೆ ನಾಲ್ಕು ಜನ ಇರೋರಿಗೆ, ಅದನ್ನು ಅಷ್ಟೇ ನಾಲ್ಕೈದು ತಿಂಗಳಿಂದ ಯಾರಿಗೂ ಕೊಟ್ಟಿಲ್ಲ. ಯಾವುದೋ ಒಂದು ತಿಂಗಳು ಈಗ ಮೊನ್ನೆ ಒಂದು ತಿಂಗಳು ಕೊಟ್ಟವ್ರೆ. ದಯವಿಟ್ಟು ಸರ್ಕಾರ ಫ್ರೀ ಅಂತಕ್ಕಂಥ ನಿಲ್ಲಿಸಿ, ಒಳ್ಳೇದಾಗುತ್ತೆ.
ಅಂದ್ರೆ ಫ್ರೀ ಮಾಡಿ ಎಲ್ಲ ಬೆಲೆ ಜಾ- ಜಾಸ್ತಿ ಮಾಡ್ತಿದೆ ಅಂತನಾ?
ಹೌದು, ಜಾಸ್ತಿ ಮಾಡ್ತದೆ. ನಮಗೆ ಬಸ್ಸು ಬೆಲೆ ಜಾಸ್ತಿ, ಹೋಗ್ಬೇಕಾದ್ರೆ ಒಂದಿಷ್ಟು ಡಬಲ್ಲು, ಗಂಡಸ್ರಿಗೆ ಜಾಸ್ತಿ, ಹೆಂಗಸರಿಗೆ ಫ್ರೀ. ದಯವಿಟ್ಟು ಇದನ್ನ ನಿಲ್ಲಿಸಿ ಸರ್ಕಾರ, ಎಲ್ರಿಗೂ ಸಮಾನ ನೋಡಿದ್ರೆ ಒಳ್ಳೇದಾಗುತ್ತೆ.
ಮೊದಲು ನಮ್ಗೆ ಆಧಾರ್ ಕಾರ್ಡ್ ಬಂದ್ ಮಾಡ್ಬೇಕು. ಯಾಕಂದ್ರೆ ಬಸ್ ರೇಟ್ ಜಾಸ್ತಿ ಮಾಡಿದ್ದು, ನಾವು ಡೈಲಿ ಸಿರ್ಸಿಗೆ ಕೆಲ್ಸಕ್ಕೆ ಬರೋದು, ನಾವು ಕಾರ್ಮಿಕರು, ನಮ್ಗೆ ತುಂಬಾ ಹೊರೆ ಆಗ್ತದೆ. ಯಾಕಂದ್ರೆ ನಾವು ಪಾಸ್ ಮಾಡಿಸಿ ಫೋರ್ಟೀನ್ ತೌಸಂಡ್ ರೂಪಾಯಿ ಆಗ್ತೈತೆ ನಮ್ಗೆ, ಹದಿನಾಲ್ಕು ನೂರು ರೂಪಾಯಿ. ಅದು ನಮ್ಗೆ ತುಂಬಾ ಹೊರೆ ಆಗ್ತಾ ಇದೆ. ಅದು ನಮ್ಗೆ ಈಗ ಅದಕ್ಕಿಂತ ಆಧಾರ್ ಕಾರ್ಡೇ ಬಂದ್ ಮಾಡ್ಬಿಡ್ಲಿ ಅಲ್ಲ, ಯಾವ್ದು ತೊಂದ್ರೆನೇ ಇಲ್ಲ. ಹಾ, ನಮ್ ಗಂಡ್ಮಕ್ಳಿಗೆ ಅಮೌಂಟ್ ಇರಿಸಿ ಅವ್ರಿಗೆ ಆಧಾರ್ ಕಾರ್ಡ್ ಫ್ರೀ ಇಟ್ರೆ ಅವ್ರು ಅಡ್ಡಾಡ್ತಾನೆ ಇರ್ತಾರೆ. ಅವ್ರು ಎಲ್ಲಿ ಬೇಕಾದ್ರು ಮೈಸೂರು, ಬೆಂಗಳೂರು, ಎಲ್ಲಿ ದಿಲ್ಲಿ ಬೇಕಾದ್ರೆ ಅಡ್ಡಾಡ್ತಾರ. ಆದ್ರೆ ನಮಗೇನು ಉಪಯೋಗ? ನಮ್ ಕಡೆಯಿಂದ ದುಡ್ಡು ತಗೊಂಡು ಅವ್ರಿಗೆ ಹಾಕೋದಲ್ಲ ಅವ್ರ ಹೊಟ್ಟಿಗೆ. ಹಾ, ಮತ್ತೆ ಬಂದಾಗದೆ ಬೆಸ್ಟ್ ಆಧಾರ್ ಕಾರ್ಡ್. ಇದು ಒಂದೇ ಬಿಟ್ರೆ ಮತ್ತೆ ಬೇರೆ ಏನೋ ಅವ್ರ ಕೆಲಸನೇ ಇಲ್ಲ.
ಈ ಗ್ಯಾರಂಟಿಯಿಂದ ಲಾಸ್ ಆಗ್ತದೆ ಹೇಗೆ?
ಗ್ಯಾರಂಟಿಯಿಂದ ಯಾವ್ದು ಉಪಯೋಗ ಇಲ್ಲ ಸರ್.
ಏನ್ ಹೇಳಕ್ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್ಕಾರಕ್ಕಂದ್ರೆ ನಮ್ಗೆ ನೋಡಿ ಸರ್, ಮೊದ್ಲಿನ ಸರ್ಕಾರ ಒಳ್ಳೆ ಚೆನ್ನಾಗಿತ್ತು. ಇದು ಎಲ್ಲ ಗ್ಯಾರಂಟಿ ಮಾಡಿ ಈಗ ನಮ್ಗೆ ಬಸ್ ರೇಟ್ ಜಾಸ್ತಿ ಮಾಡಿ ಎಲ್ಲಾ ವಸ್ತುನು ಜಾಸ್ತಿ, ಎಲ್ಲಾ ದಿನನಿತ್ಯ ವಸ್ತುನು ಜಾಸ್ತಿ ಆಗಿದೆ. ಒಂದು ತರಕಾರಿ ರೇಟಿಂದ ಹಿಡಿದು ದಿನನಿತ್ಯ ಬಳಕೆ ವಸ್ತು ಎಲ್ಲ ತುಂಬಾ ಜಾಸ್ತಿ ಆಗಿದೆ. ನಮಗೆ ತುಂಬಾ ಹೊರೆ ಆಗ್ತಾ ಇದೆ.
ನಿಮ್ಮ.
ಯಾಕಂದ್ರೆ ನಾವು ಡೈಲಿ ಸಿರ್ಸಿ ಕೆಲ್ಸಕ್ಕೆ ಬರೋದ್ರಿಂದ ನಮಗ್ ಈಗ ಬಸ್ ರೇಟ್ ಜಾಸ್ತಿ ಆಗ್ಬಿಟ್ರೆ ನಮ್ಗೆ ತುಂಬಾ ಹೊರೆ ಆಗ್ತದೆ.
ಈ ಸರ್ಕಾರ ಜನರಿಗೆ ಪುಕ್ಸಟೆ ಯೋಜನೆ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳಿ ಮೂಗಿಗೆ ತುಪ್ಪ ಹಚ್ಚಿ ಜನರಿಗೆ ಮುಂಡಾಯಿಸಿ ಅದು ಕೊಡ್ತೇನೆ ಕೊಡ್ತೇನೆ ಅಂತ ಕೊಡ್ತೇನೆ ಅಂತ ಹೇಳಿ ದಿನ ಕಳೆದು ಜನರಿಗೆ ಒಂದು ಟೊಪ್ಪಿಗೆ ಇಟ್ಟು ನೋಡಿ ಹೋಗ್ತಾರೆ.
ಈಗ ರೇಟ್ ಜಾಸ್ತಿ ಆಗಿದೆ ಅಲ್ಲ ಇದ್ರದ್ದು, K S R T C ಇದು ಎಲ್ಲದು, ಬಿ ಎಂ ಟಿ ಸಿ ಎಲ್ಲ ಜಾಸ್ತಿ ಇದೆ, ಏನ್ ಅನ್ಸುತ್ತೆ?
ರೇಟ್ ಜಾಸ್ತಿ ಮಾಡ್ತಾರೆ, ಜನರಿಗೆ ಪುಕ್ಸಟೆ ಸಿಗ್ತದೆ ಅಂತ ಹೇಳಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಇವ್ರು ಏರ್ಸಿ ಏರ್ಸಿ ಜನರು ಬೋಳ್ ಕೆತ್ತಿ ಹೋಗ್ತಾರೆ ಅವ್ರು. ಅಲ್ಲ, ಇದು ನಮಗೆ ಸಾಧಾರಣ ಅಂದಾಜಿತ್ತು. ಇದು ಇವ್ರು ಮಾಡೋದು ಇದೇ ಕೆಲಸ. ಸಾಧಾರಣ ಜನ ಹಕ್ಕಪತಿ ಮಾಡೋದು ಪೂರ ಇದೇ ಕೆಲಸ. ಕೊಡ್ತೇನೆ ಕೊಡ್ತೇನೆ ಹೇಳಿ ಇಲ್ಲಿ ನಮ್ಮಲ್ಲಿ ಒಂದು ಸ್ಕೀಮ್ ಬಂದಿತ್ತು, ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ಕೊಟ್ಟು ಲಾಸ್ಟಿಗೆ ಎಲ್ಲರಿಗೂ ಕೊಟ್ಟು ಕೈ ಕೊಟ್ಟು ಹೊಡೋದು. ಇದು ಅದೇ ತರ ಸ್ಕೀಮೇ ಸ್ಕೀಮ್ ಅಲ್ಲ, ಇದು ಸ್ಕ್ಯಾಮ್ ಇದು.
ನೀವು ಹದಿನೈದು ಪರ್ಸೆಂಟ್ ಎಲ್ಲ ನೀವು ಜಾಸ್ತಿ ಮಾಡೋದ್ಕಿಂತಾನು ಫ್ರೀ ಏನ್ ಕೊಡ್ತಾ ಇದೀರಲ್ಲ, ಈ ಹೆಣ್ಮಕ್ಳಿಗೆ ಕೊಡೋದಿರ್ಲಿ, ಗ್ಯಾರಂಟಿ ಕೊಡೋದ್ರಲ್ಲಿ ಕ್ಯಾನ್ಸಲ್ ಮಾಡಿ, ಅಭಿವೃದ್ಧಿ ಕಡೆ ಗಮನ ಕೊಡಿ. ಇದನ್ನ ಯಾವ್ದು ಏರಿಸ್ತಾರ, ನಾವಲ್ಲಿ ಎಲ್ಲಿ ಹೋಗ್ಬೇಕ್ರಿ? ನಾವು ಅಂತಲ್ರಿ. ಈಗ ಫ್ರೀ ಕೊಟ್ರಿ, ಅರವತ್ತು ವರ್ಷದ ಮೇಲೆ ಇದ್ದಾರಿ ಕೊಡ್ರಿ, ವಯಸ್ಸಾದರಿಗೆ ಕೊಡ್ರಿ, ಹೆಣ್ಮಕ್ಳಿಗೆ ಕೊಟ್ಟಿ ತಪ್ಪು ಅಂತ ನಾನು ಹೇಳ್ತೇನೆ. ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ತಪ್ಪು ಅಂತ ಹೇಳೋದು. ಈ ಬಸ್ ಫ್ರೀ ಕೊಡ್ತೀನಿ ಅನ್ನೋದು ನಮಗೂ ಕೊಡಿ ಸ್ವಾಮಿ. ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಮೂರ್ ತಿಂಗಳಿಗೆ ಲೋನ್ ಇದರಿಂದ ತಂದು ತಂದು ಕೊಡ್ತಾ ಇದೀರ, ನಮಗೂ ಕೊಡಿ. ನಾವೇ ಟ್ಯಾಕ್ಸ್ ಕಟ್ಟಲ್ವಾ? ನಮಗೂ ಕೊಡಿ ಸ್ವಾಮಿ. ನಾವು ನಾಲ್ಕು ದಿವಸ ಟೂರ್ ಹೋಗಿ ಬರ್ತೀವಿ. ಮನೆಗಿರೋದು ಒಂದ್ ಎರಡು ಗುಂಟೆ ಆಸ್ತಿ ನಾವು ಮಾರ್ಕಂತೀವಿ. ಯಾಕಂದ್ರೆ ಅವ್ರಿಗೆ ಲಾಡ್ಜಿಂಗಿಗೆ ಇದಕ್ಕೆಲ್ಲ ರೊಕ್ಕ ಕೊಡ್ಬೇಕಲ್ಲ. ಪ್ರವಾಸೋದ್ಯಮ ಇಲಾಖೆ ಅಲ್ರಿ, ರಾಜ್ಯ ದಿವಾಳಿ ಆಗ್ತಾ ಇರೋದು ರಾಜ್ಯ ಸರ್ಕಾರ. ಇದನ್ನೆಲ್ಲ ಬಂದ್ ಮಾಡಿ.